Audio Jungle. Audio Jungle.
ಸ್ನೇಹಿತರೆ, welcome to the Kannada A I Creations YouTube channel. ಇವತ್ತಿನ ವಿಡಿಯೋ ರಾಯಲಕೊಂಡದ ರಹಸ್ಯ. ಕರ್ನಾಟಕದ ಮಲೆನಾಡಿನ ತುದಿಯಲ್ಲಿರುವ ಒಂದು ಚಿಕ್ಕ ಹಳ್ಳಿ ರಾಯಲಕೊಂಡ. ಹಳ್ಳಿಯ ಜನ ಜೀವನ ತುಂಬ ಸುಂದರ, ಶಾಂತ. ಬೆಳಗ್ಗೆ ಹಸುಗಳ ಗಂಟೆಗಳ ಶಬ್ದ, ಹೊಲಗಳಲ್ಲಿ ಮಕ್ಕಳ ಕೂಗು, ಹೊಲಗಳಲ್ಲಿ ಹಕ್ಕಿಗಳ ಚಿಲಿಪಿಲಿ, ಇವೆಲ್ಲ ಹಳ್ಳಿಯ ದಿನಚರಿಯ ನಿತ್ಯದ ಸಂಗತಿಗಳು. ಆದರೆ ಹಳ್ಳಿಯಲ್ಲೊಂದು ವಿಚಿತ್ರವಾದ ಹೆಸರಿತ್ತು, ಅದುವೇ ರಾಯಲಕೊಂಡದ ಶಾಪ. ಹಳ್ಳಿಯ ಜನರ ಮಾತಿನಲ್ಲಿ ಕೇಳಿಬರುವ ಒಂದು ಮಾತು, ನಮ್ಮ ಹಳ್ಳಿಯ ಗಡಿಗೆ ಮೇಳ, ಬೆಳೆ, ಸುಖ ಎಲ್ಲ ಇರುತ್ತೆ, ಆದರೆ ಹಳ್ಳಿಯ ದೆವ್ವಗಳ ಕತೆ ಯಾರಿಗೂ ಗೊತ್ತಿಲ್ಲ. ಹಳ್ಳಿಯ ತುದಿಯಲ್ಲಿ ಒಂದು ಹಾಳಾದ ಕಲ್ಲಿನ ಮನೆ ಇತ್ತು. ಯಾರೂ ಹತ್ತಿರ ಹೋಗದ ಆ ಮನೆ ಬಗ್ಗೆ ವದಂತಿ ಹೀಗಿತ್ತು. ಇಲ್ಲಿ ಹತ್ತು ವರ್ಷಗಳ ಹಿಂದೆ ಅರಣ್ಯದಲ್ಲಿ ಕೆಲಸ ಮಾಡುತ್ತಿದ್ದ ಮಲ್ಲು ಎಂಬ ಕಾರ್ಮಿಕನು ರಾತ್ರಿ ಮನೆಗೆ ಬರಲಿಲ್ಲ. ಹಳ್ಳಿ ಹುಡುಕಾಟ ನಡೆಸಿದರೂ ಅವನ ಶವ ಮಾತ್ರ ದೊರಕಿತು. ಶವದ ಕಣ್ಣು ಬಿಟ್ಟಿತ್ತು, ಮುಖ ತಿರುಗಿಕೊಂಡಿತ್ತು. ಹಾಗೆ ನೋಡಿದರೆ ಯಾರೋ ಅದನ್ನು ಭಯದಿಂದ ಕೊಂದಂತೆ ಕಾಣಿಸಿತು. ಆ ದಿನದಿಂದ ಆ ಮನೆಗೆ ಕಣ್ಣು ಬಿಟ್ಟ ಮನೆ ಎಂದು ಹೆಸರಾಯಿತು. ಹಳ್ಳಿಯ ಹಿರಿಯ ಅಜ್ಜರು ಹೇಳುತ್ತಿದ್ದರು, ಅಲ್ಲಿ ರಾತ್ರಿ ಹೊತ್ತಿಗೆ ಯಾರೋ ಅತ್ತಂತ ಶಬ್ದ ಬರುತ್ತದೆ, ಕಿಟಕಿಯಿಂದ ಕಪ್ಪು ನೆರಳು ಒಳಗೆ ಹೊರಗೆ ಹೋಗ್ತಾ ಇರುತ್ತದೆ. ಆದರೆ ಹಳ್ಳಿಯ ಜೀವನ ಸಾಗುತ್ತಿತ್ತು. ಹಸಿರು ಹೊಲ, ಜಾತ್ರೆ, ಹಬ್ಬ, ಹಾಡು ಎಲ್ಲದರ ನಡುವೆ ಭಯದ ನೆನಪು ಹೀಗೆಲ್ಲ ಗಾಳಿಯಲ್ಲಿ ಹಾರುತ್ತಿತ್ತು. ಸಂತು ಜಿ ಎಂ ಡಿ ಮತ್ತು ರಂಗ ಆರ್ ಎಂ ಡಿ ಭಯವಿಲ್ಲದ ಹುಡುಗರು, ಸಾಹಸ ಪ್ರಿಯರು. ಈ ಇಬ್ಬರು ಯುವಕರು ಇವರು ಹಳ್ಳಿಯಲ್ಲೇ ಪ್ರಸಿದ್ಧ ಸಾಹಸಿ ಪ್ರಿಯರು, ಬೈಕ್ ಸವಾರರು, ರಾತ್ರಿ ಹೊತ್ತು ಕಾಡಿನಲ್ಲಿ ಬೆಂಕಿ ಹಚ್ಚಿ ಕೂತವರು ಹೌದು. ಒಮ್ಮೆ ರಂಗ ಆರ್ ಎಂ ಡಿ ಹೇಳಿದ, ಸಂತು, ನಾವು ಒಮ್ಮೆ ಆ ಕಣ್ಣು ಬಿಟ್ಟ ಮನೆಯನ್ನು ನೋಡಬೇಕಲ್ಲ, ಹೀಗೆ ದೆವ್ವ ದೆವ್ವ ಅಂತ ಎಲ್ಲ ಹೇಳ್ತಾರಲ್ಲ, ನಿಜವಾಗಿಯೂ ಇತ್ತೆ ಎಂದು ನೋಡೇ ಬಿಡೋಣ. ಸಂತು ಜಿ ಎಂ ಡಿ ಕಿರುನಗೆಯೊಂದಿಗೆ ಹೇಳ್ತಾನೆ, ಹೋಗೋಣ, ಹಳ್ಳಿ ಜನರೆಲ್ಲ ಹೆದರ್ತಾರೆ, ನಾವು ಹೋಗಿ ಸತ್ಯನ ತಂದು ತರೋಣ. ಹಳ್ಳಿಯ ಅಜ್ಜನೊಬ್ಬ ಎಚ್ಚರಿಸಿದ, ಮಗ, ರಾತ್ರಿ ಹನ್ನೆರಡರ ನಂತರ ಅಲ್ಲಿ ಹೋಗಬೇಡ, ಆ ಹೊತ್ತಿಗೆ ಹಳ್ಳಿಯ ನಾಯಿ ಆ ದಾರಿಗೆ ಬರುವುದಿಲ್ಲ, ಬೇಟೆ ಬೆಕ್ಕು ಹೋದ್ರೂ ಕೂಡ ಬದುಕಿ ಬರುವುದಿಲ್ಲ ಅಂತ ಕೇಳಿದ್ದೇನೆ. ಆದರೂ ಅವರಿಬ್ಬರ ಉತ್ಸಾಹ ಕಡಿಮೆ ಆಗಲಿಲ್ಲ. ಒಂದು ದಿನ ರಾತ್ರಿ ಹನ್ನೊಂದು ಗಂಟೆಗೆ ಇಬ್ಬರು ಕಣ್ಣಿನ ಟಾರ್ಚ್ ಹಿಡಿದು ಹಾಳಾದ ಮನೆ ಕಡೆ ಹೊರಟರು. ಮಳೆ ಮುಗಿದ ಹಳ್ಳಿ, ಎಲ್ಲಿ ನೋಡಿದರೂ ದೊಡ್ಡ ಹಾಳೆಗಳು, ಹಕ್ಕಿಗಳು, ತಂಪಾದ ಗಾಳಿ, ಕಿಟಕಿ ಶಬ್ದಗಳು. ಕಾಡಿನ ಹಳದಿಯ ದಾರಿಯಲ್ಲಿ ಏಕಾಏಕಿ ಅವರ ಹೆಜ್ಜೆ ಶಬ್ದವೇ ಹೆಚ್ಚು ಕೇಳಿಸತೊಡಗಿತು. ಹಳೆ ಮನೆಯನ್ನು ತಲುಪಿದಾಗ ಚಂದ್ರನ ಬೆಳಕಿನಲ್ಲಿ ಅದು ಹಾಳಾದ ಮೂಲೆಯಂತೆ ಕಾಣಿಸಿತು. ಗೋಡೆಯ ಮೇಲಿನ ಹಸಿರು ಶಿಲೀಂಧ್ರಗಳು, ಮುರಿದ ಬಾಗಿಲು, ಒಳಗಿನಿಂದ ಕೇವಲ ಗಾಳಿ ಬೀಸುವ ಶಬ್ದ.
ರಂಗ ಬಾಗಿಲನ್ನು ತೆರೆದ. ಕ್ಲಿಕ್. ಅದರ ಶಬ್ದವೇ ಹೃದಯ ಕಚ್ಚಿದಂತೆ ಭಾಸವಾಯಿತು. ಒಳಗೆ ಹಳೆಯ ಹೊತ್ತಿಗೆ ಬೆಂಕಿ ಹಚ್ಚಿದ ಕುರುಹು. ಗೋಡೆಯ ಮೇಲೆ ರಕ್ತದ ಅಚ್ಚು. ಟಾರ್ಚ್ ಬೆಳಕು ಗೋಡೆಯ ಮೇಲೆ ಹಾಯುತ್ತಿದ್ದಂತೆ ಏಕಾಏಕಿ ಕಪ್ಪು ನೆರಳು ಕಿಟಕಿಯ ಹತ್ತಿರದಿಂದ ಹಾದುಹೋಯಿತು. ಯಾರಲ್ಲಿ ಎಂದು ಸಂತು ಜೆಎಂಡಿ ಕೂಗಿದ. ಆದರೆ ಯಾರೂ ಉತ್ತರಿಸಲಿಲ್ಲ. ಒಂದು ಕ್ಷಣ ಗಾಳಿ ನಿಂತಂತೆ ಆಯಿತು. ಹಾವು ಹಿಸುಕುವ ಶಬ್ದದಂತೆ ಹಳೆಯ ಮನೆಯ ತಳಮಳ ಆವರಿಸಿತು. ಅವರು ಹೊರಗೆ ಬಿಡೋಣವೆಂದು ತೀರ್ಮಾನಿಸಿದರು. ಬಾಗಿಲು ತೆರೆದಾಗ ಅದು ಸ್ವತಃ ತನ್ನಂತೆ ತಾನೇ ಮುಚ್ಚಿಹೋಯಿತು. ಹಿಂದಿನಿಂದ ಯಾರೋ ಗುಸುಗುಸು ಎಂದು ಮಾತನಾಡಿದರು. ಹೊರಗೆ ಹೋಗಬೇಡಿರಿ. ಇಬ್ಬರ ಹೃದಯದ ಬಡಿತ ಹತ್ತಿರ ಕೇಳಿಸಬಹುದಿತ್ತು. ಟಾರ್ಚ್ ಬೆಳಕು ಆಫ್ ಆಯಿತು. ಅವರ ಸುತ್ತಲೂ ಕತ್ತಲು ಆವರಿಸಿತು. ಅವರ ಉಸಿರಾಟದ ಶಬ್ದ ಮಾತ್ರ ಅವರಿಬ್ಬರಿಗೆ ಕೇಳಿಸಿತು. ಹಠಾತ್ ಸಂತು ಜೆಎಂಡಿ ಕಾಲಿಗೆ ಏನೋ ತಾಕಿದಂತೆ ಆಯಿತು. ತಲೆಯಲ್ಲಿ ಸ್ಪರ್ಶಿಸಿದಾಗ ಅದು ಚಳಿ ಗಟ್ಟಿಯಾಗಿತ್ತು. ಟಾರ್ಚ್ ಹಚ್ಚಿದಾಗ ತಲೆಯ ಮೂಳೆ ಮೊಣಕಾಲಿನ ಬಳಿ ಇತ್ತು. ಅದೇ ಹೊತ್ತಿಗೆ ಮನೆಯೊಳಗಿನ ಕಿಟಕಿಯಿಂದ ಹೆಂಗಸರ ನಗು. ಇಬ್ಬರೂ ಓಡಿ ಮನೆ ಬಿಟ್ಟರು. ಹಳ್ಳಿ ತಲುಪಿದ ಮೇಲೆ ಉಸಿರೆಳೆದರು. ಮರುದಿನ ಹಳ್ಳಿಯಲ್ಲಿ ಸುದ್ದಿ ಹಬ್ಬಿತು. ಸಂತು ಜೆಎಂಡಿ ರಂಗ ಆರ್ಎಂಡಿ ದೆವ್ವ ನೋಡಿದ್ರಂತೆ. ಕಣ್ಣು ಬಿಟ್ಟ ಮನೆಯಲ್ಲಿ ಹೆಂಗಸರ ನಗು ಕೇಳಿದ್ರಂತೆ. ಹಳ್ಳಿಯ ಹಿರಿಯರು ಹೇಳಿದರು, ಅದು ಹಳೆಯ ಶಾಪದ ಕಥೆ. ಈ ಹಳ್ಳಿಯಲ್ಲಿ ಹತ್ತು ವರ್ಷಗಳಿಗೊಮ್ಮೆ ಯಾರಾದರೂ ಬಲಿ ಕೊಡ್ತಾರಂತೆ. ಇಲ್ಲಾಂದ್ರೆ ಹಳ್ಳಿ ಕಷ್ಟ ಅನುಭವಿಸ್ತದೆ. ಸಂತು ಜೆಎಂಡಿ ಇದನ್ನು ಕೇಳಿ ಕಂಗಾಲಾದ. ಅವರು ನಿಜಕ್ಕೂ ಏನೋ ಭಯಾನಕವನ್ನು ಎಚ್ಚರಿಸಿದ್ರು. ಸಂತು ಜೆಎಂಡಿ ಮತ್ತು ರಂಗ ಆರ್ಎಂಡಿ ತೀರ್ಮಾನಿಸಿದರು, ನಾವು ಹೀಗೆ ಓಡಿ ಹೋದರೆ ಹಳ್ಳಿ ಎಂದಿಗೂ ಶಾಂತಿಯಾಗಲ್ಲ. ಆ ಕಣ್ಣು ಬಿಟ್ಟ ಮನೆಯಲ್ಲಿ ನಿಜ ಏನು ಅಂತ ತಿಳಿದು ಬಿಡೋಣ. ಇವರೇ ಹಳ್ಳಿಯ ಧೈರ್ಯಶಾಲಿಗಳು. ಹಳ್ಳಿ ಜನರು ಸಹ ಮನುಷ್ಯತ್ವದಿಂದ ಬಲಿ ಕೊಡುವ ಪದ್ಧತಿ ಮುಗಿಯಬೇಕೆಂದು ಬಯಸಿದರು. ಅವರು ಹಳ್ಳಿಯ ಹಳೆಯ ದಾಖಲೆ ಹುಡುಕಿದರು. ಹಳ್ಳಿಯ ದೇವಾಲಯ ಹಳೆಯ ಕಾಗದಗಳಲ್ಲಿ ಹೀಗೊಂದು ಬರವಣಿಗೆ ಸಿಕ್ಕಿತು. ಹಳ್ಳಿ ನಿರ್ಮಾಣದ ಮೊದಲು ಈ ಜಾಗದಲ್ಲಿ ಒಬ್ಬ ದೇವದಾಸಿ ವಾಸ ಮಾಡುತ್ತಿದ್ದಳು. ಆಕೆಯ ಮೇಲೆ ಸುಳ್ಳು ಅಪವಾದ ಹಾಕಿ ಹಳ್ಳಿಯವರೇ ಕೊಂದು ಹಾಳಾದ ಮನೆಯಲ್ಲಿ ಹೂತಿದ್ರು. ಆಕೆಯ ಆತ್ಮ ಪ್ರತೀಕಾರ ತೀರಿಸಿಕೊಳ್ಳಲು ಬರುವುದು. ಒಂದು ಅಂತಿಮ ರಾತ್ರಿ. ಇಬ್ಬರೂ ಕೊನೆಯ ಸಲ ಆ ಮನೆಗೆ ಹೋದರು. ಈ ಬಾರಿ ಗಂಗಾಜಲ, ಹೂವು, ಧೂಪ ಹಿಡಿದುಕೊಂಡು ಹೋದರು. ಮಧ್ಯರಾತ್ರಿ ಕಿಟಕಿಯಿಂದ ಕಪ್ಪು ನೆರಳು ಹೊರಬಂತು. ಹೆಂಗಸರ ನಗು. ನೀವು ಮರಳಿ ಬಂದಿದ್ದೀರಾ? ಸಂತು ಕೈಯಲ್ಲಿದ್ದ ಬಾಚಿ. ನಾವು ನಿನಗೆ ನ್ಯಾಯ ಕೊಡ್ತೇವೆ. ನಿನ್ನನ್ನು ಯಾರೂ ಹಿಂಸಿಸುವುದಿಲ್ಲ.
ಅಂತೆಯೇ ಹಳೆಯ ದೇವತೆಯ ಮಣ್ಣನ್ನು ಪವಿತ್ರವಾಗಿ ಸಮಾಧಿ ಮಾಡಿ ಹಳ್ಳಿ ದೇವರ ಬಳಿ ಕೊಂಡು ಹೋದರು. ಹಳ್ಳಿಯ ಹಿರಿಯರು ಪಾರಾಯಣ ಮಾಡಿ ಪ್ರಾರ್ಥಿಸಿದರು. ಆ ರಾತ್ರಿಯ ನಂತರ ಕಣ್ಣು ಬಿಟ್ಟ ಮನೆ ಶಾಂತವಾಯಿತು. ಇನ್ನು ಹಳ್ಳಿಯ ನಾಯಿ ನಾಯಿಯೂ ರಾತ್ರಿ ಶಾಂತವಾಗಿ ನಡೆಯುತ್ತದೆ. ಕಿಟಕಿಯಿಂದ ನಗು, ಕಪ್ಪು ನೆರಳು, ಮೂಳೆ ಯಾವುದೂ ಕಾಣಿಸಲಿಲ್ಲ. ರಾಯಲಕೊಂಡ ಹಳ್ಳಿ ಮತ್ತೆ ಹಸಿರಿನಿಂದ ಕಂಗೊಳಿಸಿತು. ಇಲ್ಲಿ ಸಂತು ಜೆ ಎಂ ಡಿ ಮತ್ತು ರಂಗ ಆರ್ ಎಂ ಡಿ ಹಳ್ಳಿಯ ಹೀರೋಗಳಾದರು. ಆದರೆ ಅವರು ಯಾವಾಗಲೂ ಹೇಳುತ್ತಿದ್ದರು, ಭಯ ಅಂದರೆ ದೆವ್ವ ಅಲ್ಲ, ನಾವು ಮಾಡಿದ ಪಾಪಗಳ ನೆನಪು. ಈ ಭಯಾನಕ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching.